ನಮಸ್ಕಾರ ಎಲ್ಲರಿಗೂ. ಚಳಿಗಾಲದಲ್ಲಿ ಕೂದಲು ಆರೈಕೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಇವತ್ತಿನ ದಿನ ನಾನು ಶಾಂಪೂ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಮನೇಲೆ. ಹೊರಗಡೆಯಿಂದ ಶಾಂಪು ತರಬೇಡಿ, ಆದಷ್ಟು ಮನೇಲೇ ಶಾಂಪೂವನ್ನು ತಯಾರಿಸಿ. ಮೊದಲು 4-5 ರೀಟ ಹಾಕಿದ್ದೀನಿ. ಅದಕ್ಕೆ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ದೀನಿ, 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಿಂದಿನ ದಿನವೇ ಇದನ್ನು ನೆನೆಸಿಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಡೇ ಸಾಫ್ಟ್ ಆಗಿರುತ್ತೆ ರೀಟ. ಇದನ್ನು ಕುದಿಸ್ಬಿಟ್ಟು ಏನು ಮಾಡಬೇಕಾಗತ್ತೆ, ಆರಾದ ನಂತರ ನೀವು ಈ ರೀತಿಯಾಗಿ ಕಿವುಚಿ ಇದನ್ನು ಸೋಸಿಕೊಂಡು ತಲೆಗೆ ಸ್ನಾನ ಮಾಡಬಹುದು. ನೋಡಿ, ಕಿತ್ತಳೆ ಹಣ್ಣಿನ ಸಿಪ್ಪೆ ಯಾಕೆ ಯೂಸ್ ಮಾಡಿದೆ ಅಂದರೆ, ಕಿತ್ತಳೆ ಹಣ್ಣಲ್ಲಿ ವಿಟಮಿನ್ ಸಿ, ಎ, ಇ ಅಂಶ ಇದೆ. ಇದನ್ನು ಏನು ಮಾಡುತ್ತೆ, ತಲೆ ಹೊಟ್ಟನ್ನು ಕಮ್ಮಿ ಮಾಡುತ್ತೆ. ವಿಟಮಿನ್ ಇ ಚರ್ಮವನ್ನು ಆರೋಗ್ಯಕರವಾಗಿಡೋ ಹಾಗೆ ಮಾಡುತ್ತೆ. ವಿಟಮಿನ್ ಸಿ ಕೂಡ ಏನು ಮಾಡುತ್ತೆ, ಕೂದಲನ್ನು ಪ್ರಕಾಶಮಾನವಾಗಿ ಹೊಳೆಯೋ ಹಾಗೆ ಮಾಡುತ್ತೆ. ಆದಷ್ಟು ಇದನ್ನು ಬಳಸ್ತಾ ಬನ್ನಿ ನೀವು. ಇದನ್ನು ಸೋಸ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ಕೂದಲಿಗೆ ಹಚ್ಚಲಿಕ್ಕೋಸ್ಕರ ಒಂದು ಲೇಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾನು ಇಲ್ಲಿ ದಾಸವಾಳ ಸೊಪ್ಪನ್ನು ತೊಗೊಂಡಿದ್ದೀನಿ. ನೋಡಿ, ದಾಸವಾಳ ಸೊಪ್ಪನ್ನು ತಗೊಳ್ತಾ ಇದ್ದೀನಿ. ದಾಸವಾಳ ಸೊಪ್ಪು ಕೂದಲಿಗೆ ತುಂಬಾ ಉಪಯೋಗ ಅಂತ ಹೇಳ್ತೀನಿ. ಯಾಕಂದರೆ ಕೂದಲು ತೇವಾಂಶದಿಂದ ಇಡುತ್ತೆ, ಜೊತೆಗೆ ಹೊಳೆಯುವಂಥ ಕೂದಲಾಗಿರುತ್ತೆ. ನೆತ್ತಿ ಭಾಗದಲ್ಲಿ ನಾವು ಇದನ್ನು ಅಪ್ಲೈ ಮಾಡಿದರೆ ತುಂಬ ತಂಪಾಗಿರುತ್ತೆ. ಇವಾಗ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಒಣಗಿರೋ ನೆಲ್ಲಿಕಾಯಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಏನಂತಂದರೆ, ಸೀಸನಲ್ಲಿ ನೆಲ್ಲಿಕಾಯಿ ಸಿಕ್ಕಾಗ ಹಸಿದನ್ನೇ ಬಳಸಿ. ಒಂದು ವೇಳೆ ಸಿಗದೇ ಇದ್ದಾಗ ನೀವು ಈ ರೀತಿಯಾಗಿ ಸ್ಟೋರ್ ಮಾಡಿಟ್ಕೊಂಡ್ರೆ ಬೇಕು ಅಂದಾಗ ತಲೆಗೆ ಅಪ್ಲೈ ಮಾಡ್ಕೋಬೋದು. ನೆಲ್ಲಿಕಾಯಿನ ನಾನು ಮೊಸರೊಳಗೆ ನೆನೆಸಿಟ್ಟಿದ್ದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತೇಳಿ. ಈ ರೀತಿಯಾಗಿ ಸಾಫ್ಟಾಗಿ ಬರಬೇಕು ಮತ್ತು ಮೊಸರು ಕೂಡ ಗಟ್ಟಿಯಾಗಿ ಇರಬೇಕು. ಮೊಸರು ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಕೂದಲಿಗೆ. ಏನು ನಾವು ಪ್ಯಾಕ್ ಮಾಡ್ತೀವಲ್ಲ ಅದು. ಇವಾಗ ಒಂದು ತಟ್ಟೆಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಮೊಸರು ಎಷ್ಟು ಗಟ್ಟಿಯಾಗಿದೆ ಮತ್ತು ನೆಲ್ಲಿಕಾಯಿ ಕೂಡ ಚೆನ್ನಾಗಿ ಮೆತ್ತ ಮೆತ್ತಗಾಗಿದೆ, ರಸ ಎಲ್ಲ ಬಿಟ್ಕೊಂಡಿದೆ. ಈ ಥರ ನಾವು ತಲೆಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಏನಿದೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಅದ್ರ ಜೊತೆಗೆ ನಾನು ದಾಸವಾಳ ಸೊಪ್ಪನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ, ದಾಸವಾಳ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಅಪ್ಲೈ ಮಾಡ್ತಾ ಬಂದರೆ ಕೂದಲಿಗೆ ಒಳ್ಳೆ ರೀತಿಯಾದ ಕೂದಲು ಬೆಳೀತಾ ಹೋಗುತ್ತೆ. ಹಾಗೆ ಸೋಂಪಾದ ಕೂದಲು ಕೂಡ ಬೆಳೆಯುತ್ತೆ, ನೆತ್ತಿ ಭಾಗ ಕೂಡ ತಂಪಾಗಿರುತ್ತೆ. ಇದನ್ನು ನಾನು ರುಬ್ಕೊಂಡಿದ್ದೀನಿ. ಒಂದು ಚೂರು ಸಹಿತ ನೀರು ಹಾಕಿಲ್ಲ. ಮೊಸರು ಬಿಟ್ಟರೆ, ದಾಸವಾಳ ಸೊಪ್ಪು ನೆಲ್ಲಿಕಾಯಿ ಬಿಟ್ಟರೆ ನೀರನ್ನು ನಾನು ಮುಟ್ಸಿಲ್ಲ. ಒಂದು ವೇಳೆ ದಪ್ಪವಾದ ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ತೆಳು ಬೇಕು ಅಂತಂದರೆ ನೀವು ಕೂಡ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ನೀರಿನ ಬದಲಾಗಿ 2 ಈರುಳ್ಳಿನ ಹಾಕ್ಕೊಂಡು ರುಬ್ಕೊಬಿಟ್ರೆ ತೆಳುವಾದಂತಹ ನಿಮಗೆ ರಸ ಸಿಗುತ್ತೆ. ನೋಡಿ, ಇದಕ್ಕೆ ಈ ರೀತಿಯಾಗಿ 2 ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡ್ರೆ ತೆಳುವಾದಂಥ ರಸ ಸಿಗುತ್ತೆ. ಅದನ್ನು ನೀವು ಹಿಂಡ್ಕೊಂಬಿಟ್ಟು ನಾವೇನು ಮಾಡಬೇಕಾಗತ್ತೆ, ತಲೆಗೆ ಅಪ್ಲೈ ಮಾಡಿ 2 ತಾಸು ಆದ ನಂತರ ಸ್ನಾನ ಮಾಡಿ. ನಾನು ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಈ ರೀತಿಯಾದ ಹೇರ್ ಮಾಸ್ಕ್ಗಳನ್ನು ನಾವು ಯಾಕೆ ಅಪ್ಲೈ ಮಾಡಬೇಕು ಅಂದರೆ, ನೋಡಿ, ಮುಖಕ್ಕೆ ಹಾಲಿನ ಕೆನೆ, ಮೊಸರು, ಕಡಲೆ ಹಿಟ್ಟು ಏನೋ ಒಂದು ಅಪ್ಲೈ ಮಾಡಿ ಅರ್ಧ ಗಂಟೆ ಆದ ನಂತರ ತೊಳ್ಕೊತೀವಿ, ಮುಖ ಹೊಳಿತಿರುತ್ತೆ. ಹಾಗೆ ನಮ್ಮ ನೆತ್ತಿ ಭಾಗ ಕೂಡ ಏನು ಮಾಡಬೇಕು, ನಾವು ಹೊಳಪಿಂದ ಕೂಡಿರೋ ಹಾಗೆ ಮಾಡಬೇಕು. ಅದಕ್ಕೋಸ್ಕರ ಈ ರೀತಿಯಾದ ಹೇರ್ ಮಾಸ್ಕ್ಗಳನ್ನು ಬಳಸ್ತಾ ಬರಬೇಕು. ನೆತ್ತಿ ಭಾಗ ಡ್ರೈನೆಸ್ ಏನಿದೆ ಅದು ಹೊರಟೋಗ್ಬಿಡಬೇಕು, ಹಾಗೆ ತಂಪಾಗಿರಬೇಕು. ಅಲ್ಲಿ ನಾವು ಚರ್ಮವನ್ನು ಕ್ಲೀನ್ ಮಾಡ್ತಾ ಬಂದರೆ ಹೊಸ ಕೂದಲು ಹುಟ್ಟುತ್ತಾ ಬರುತ್ತೆ. ನೆತ್ತಿ ಭಾಗ ತಂಪಾಗ್ತಾ ಒಳ್ಳೊಳ್ಳೆ ಮಸಾಜ್ಗಳನ್ನು ಮಾಡ್ತಾ ಬಂದರೆ ಕೂದಲು ಇನ್ನೂ ಸೋಂಪಾಗಿ ಬೆಳೀಲಿಕ್ಕೆ ಕಾರಣ ಆಗುತ್ತೆ.